ಎಲ್ಲರಿಗೂ ನಮಸ್ತೆ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನವರಾತ್ರಿಯಲ್ಲಿ ಘಟಸ್ಥಾಪನೆ ಆಗಿರ್ಬೋದು, ಕಳಸ ಸ್ಥಾಪನೆ ಆಗಿರ್ಬೋದು, ಇದೆಲ್ಲ ಎಷ್ಟು ಮಹತ್ವವನ್ನು ಹೊಂದಿದೆ ಅಷ್ಟೇ ಮಹತ್ವವನ್ನು ಅಖಂಡ ದೀಪಾರಾಧನೆಯು ಕೂಡ ಹೊಂದಿದೆ. ಹಾಗಾಗಿ ಬಹಳಷ್ಟು ಜನರ ಮನೆಯಲ್ಲಿ ಅಖಂಡ ದೀಪಾರಾಧನೆಯನ್ನು ಮಾಡಬೇಕು ಅಂತ ಕೇಳ್ತೀರಾ. ಹಾಗಾಗಿ ಯಾವ ರೀತಿ ಅಖಂಡ ದೀಪಾರಾಧನೆಯನ್ನು ನಾವು ಮನೆಯಲ್ಲಿ ಮಾಡಬೇಕು, ಹಾಗೆ ಯಾವ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ, ಜೊತೆಗೆ ಅಖಂಡ ದೀಪಾರಾಧನೆಯ ಬತ್ತಿಗಳ ಸಂಖ್ಯೆ ಎಷ್ಟಾಗಿರಬೇಕು, ಆಮೇಲೆ ಯಾವ ಎಣ್ಣೆಯಲ್ಲಿ ದೀಪವನ್ನು ಹಚ್ಚಬೇಕು, ತುಪ್ಪದ ದೀಪವನ್ನು ಹಚ್ಚಿದ್ರೆ ಒಳ್ಳೇದಾ ಅಥವಾ ಎಣ್ಣೆಯ ದೀಪವನ್ನು ಹಚ್ಚಿದ್ರೆ ಒಳ್ಳೇದಾ, ಯಾವ ಒಂದು ದೀಪವನ್ನು ಬಳಸ್ಕೊಳ್ಬಹುದು, ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು, ಜೊತೆಗೆ ಯಾವ ಒಂದು ಮಂತ್ರವನ್ನು ಪ್ರತಿದಿನ ಹೇಳ್ಕೊಳ್ಬೇಕು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಶಕ್ತಿ ದೇವತೆಯನ್ನು ಆರಾಧಿಸುವಂತಹ 9 ದಿನಗಳ ನವರಾತ್ರಿ ಹಬ್ಬವು ಅಥವಾ ದಸರಾ ಹಬ್ಬವು ಅಕ್ಟೋಬರ್ 3ನೇ ತಾರೀಕಿನಿಂದ ಪ್ರಾರಂಭವಾಗುತ್ತಿದೆ. ಹಾಗಾಗಿ ನಾನು ಈಗಾಗಲೇ ಘಟಸ್ಥಾಪನೆಗೆ ಆಗಿರ್ಬೋದು, ಕಳಸ ಸ್ಥಾಪನೆಗೆ ಆಗಿರ್ಬೋದು, ಅಖಂಡ ಜ್ಯೋತಿಯ ಒಂದು ದೀಪಾರಾಧನೆಗೆ ಆಗಿರ್ಬೋದು, ಎಲ್ಲದರ ಒಂದು ಮುಹೂರ್ತವನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಆ ವಿಡಿಯೋವನ್ನು ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಇನ್ನು ಅಖಂಡ ಜ್ಯೋತಿ ಅಂತ ಅಂದ್ರೆ ಏನು ಅಂತ ಅಂದ್ರೆ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ಒಂದು ಬಾರಿ ನಾವು ದೀಪವನ್ನ ಬೆಳಗಿಸಿದರೆ ಅದು ಪ್ರತಿ ದಿನವೂ ಕೂಡ, ಅಂದ್ರೆ ನಾವೇನು ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅಷ್ಟು ದಿನಗಳ ಕಾಲ ದೀಪ ಶಾಂತವಾಗದೆ ತಡೆರಹಿತವಾಗಿ ಜ್ವಾಲೆ ಉರಿಯುವುದಕ್ಕೆ ಅಖಂಡ ಜ್ವಾಲೆ ಅಥವಾ ಅಖಂಡ ಜ್ಯೋತಿ ದೀಪಾರಾಧನೆ ಅಂತ ಕರಿತೀವಿ. ಹಾಗಾಗಿ ಈ ನವರಾತ್ರಿಯಲ್ಲಿ ದುರ್ಗಾ ಮಾತೆಯ ಸಾಕ್ಷಿಯಾಗಿ 9 ದಿನಗಳ ಕಾಲ ಅಥವಾ ಕೆಲವರು 10 ದಿನಗಳ ಕಾಲ. ಹಾಗೆ ಘಟಸ್ಥಾಪನೆ ಎಷ್ಟು ಮುಖ್ಯ ಅಂತ ನೀವು ಭಾವಿಸ್ತೀರಾ? ಖಂಡಿತವಾಗಿಯೂ ಘಟಸ್ಥಾಪನೆ, ಕಳಸ ಸ್ಥಾಪನೆ ಎಷ್ಟು ಮಹತ್ವವನ್ನು ಹೊಂದಿದೆ ಅಷ್ಟೇ ಮಹತ್ವ ಅಖಂಡ ದೀಪಕ್ಕೂ ಕೂಡ ಇದೆ. ಹಾಗಾಗಿ ಹೇಗೆ ಅಂದ್ರೆ ಹಾಗೆ ಅಖಂಡ ದೀಪವನ್ನ ಬೆಳಗಿಸಬಾರ್ದು. ಆದಷ್ಟು ನಿಯಮಗಳನ್ನ ಪಾಲನೆ ಮಾಡಿಕೊಂಡು ನಾವು ಆ ದೀಪ ನಂದದೇ ಇರುವ ರೀತಿಯಲ್ಲಿ ನಾವು ಸಂಕಲ್ಪವನ್ನ ಮಾಡಿಕೊಂಡು 9 ದಿನಗಳ ಕಾಲ ಅಖಂಡ ಜ್ಯೋತಿ ಆರಾಧನೆ ಅಥವಾ ಅಖಂಡ ದೀಪದ ಆರಾಧನೆಯನ್ನ ಮಾಡಬೇಕಾಗುತ್ತೆ. ಯಾರು ಈ ಅಖಂಡ ದೀಪದ ಆರಾಧನೆಯನ್ನ ಮಾಡ್ತೀರಾ ಅವರ ಕಾರ್ಯ ಅಭಿವೃದ್ಧಿ ಆಗಿರ್ಬೋದು ಅಥವಾ ಸಾಕ್ಷಾತ್ ದುರ್ಗಾದೇವಿಯ ಸಾನ್ನಿಧ್ಯ ಕೂಡ ಅವರ ಮನೆಯಲ್ಲಿ ಖಂಡಿತವಾಗಿಯೂ ನೆಲೆಸುತ್ತೆ. ಇನ್ನು ಮನೆಯಲ್ಲಿ ಯಾವುದಾದರೂ ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ಅದೆಲ್ಲವೂ ಕೂಡ ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರು ಅಖಂಡ ದೀಪವನ್ನ ಬೆಳಗಿಸ್ಬೇಕು ಅಂತ ಅನ್ಕೊಂಡಿರ್ತೀರ ಅವರು ಈಗ ಹೇಳುವಂತ ಒಂದು ನಿಯಮಗಳನ್ನ ಪಾಲನೆ ಮಾಡಬೇಕು. ಮೊದಲು ಅಖಂಡ ದೀಪವನ್ನ ಬೆಳಗಿಸ್ತೀನಿ ಅಂತ ಅಂದ್ರೆ ನಿಮ್ಮಲ್ಲೇ ಕೆಲವರು ಬೆಳ್ಳಿಯ ದೀಪವನ್ನ ಉಪಯೋಗವನ್ನ ಮಾಡ್ತಾರೆ, ಕೆಲವರು ಹಿತ್ತಾಳೆ ದೀಪವನ್ನ ಕೂಡ ಬಳಸ್ಕೊಡ್ತಾರೆ, ಹಾಗೆ ಕೆಲವರು ಮಣ್ಣಿನ ದೀಪವನ್ನು ಕೂಡ ಬಳಸ್ತಾರೆ. ಹಾಗಾಗಿ ಯಾರೆಲ್ಲ ನೀವು ಅಖಂಡ ದೀಪವನ್ನ ಹಚ್ಚಬೇಕು ಅಂತ ಅನ್ಕೊಂಡಿರ್ತೀರ ಅವರೆಲ್ಲರೂ ಕೂಡ ದೀಪಕ್ಕೆ ಹಾಕುವಂತ ಎಣ್ಣೆಯ ಪ್ರಮಾಣವನ್ನ ಆಳವಾಗಿ ಅಥವಾ ಹೆಚ್ಚಾಗಿ ಇಡಿಸುವಂತ ದೀಪವನ್ನ ಆಯ್ಕೆ ಮಾಡ್ಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಯಾವಾಗ್ಲೂ ಕೂಡ ದೀಪವನ್ನ ನೋಡ್ತಾ ಕೂತ್ಕೊಳ್ಳೋಕೆ ಆಗುವುದಿಲ್ಲ. ಕೆಲಸ ಬಂದಾಗ ನಾವು ಎದ್ದು ಹೋಗ್ತೀವಿ.
ಹಾಗಾಗಿ ಜಾಸ್ತಿ ಪ್ರಮಾಣದಲ್ಲಿ ಎಣ್ಣೆ ಪ್ರಮಾಣ ಹಿಡಿಸುವಂಥ ದೀಪವನ್ನು ಆಯ್ಕೆಯನ್ನು ಮಾಡ್ಕೋಬೇಕು. ಇನ್ನು ಮಣ್ಣಿನ ದೀಪವನ್ನು ತಂದು ನೀವು ಆರಾಧನೆಯನ್ನು ಮಾಡ್ತೀವಿ ಅಂತಂದರೆ, ಅಖಂಡ ದೀಪವನ್ನು ಹಚ್ತೀವಿ ಅಂತ ಅಂದರೆ ಮೊದಲು ನೀವು ದೀಪವನ್ನು ನೋಡ್ಕೋಬೇಕಾಗುತ್ತೆ. ಯಾಕಂತ ಅಂದರೆ ಮಣ್ಣಿನ ದೀಪಗಳು ಬಿರುಕು ಬಿಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ಅದನ್ನು ಮನೆಗೆ ತಂದ ನಂತರ ಆ ದೀಪವನ್ನು ಸಂಪೂರ್ಣವಾಗಿ ಒಂದು ದಿನಗಳ ಕಾಲ ನೆನೆಸಿಟ್ಟು ನಂತರವೇ ನೀವು ಉಪಯೋಗವನ್ನು ಮಾಡಿದ್ರೆ ಎಣ್ಣೆ ಸೋರೋ ತೊಂದರೆ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಮಣ್ಣಿನ ದೀಪ ಭಿನ್ನ ಆಗಿದ್ರೆ ಅದು ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನೀವು ದೀಪವನ್ನು ತಂದಾಗ ಭಿನ್ನ ಆಗಿದೆಯಾ ಅಥವಾ ಏನಾದರೂ ಕ್ರ್ಯಾಕ್ಸ್ ಆಗಿದೆಯಾ ಅಂತ ನೋಡ್ಕೋಬೇಕು. ನಂತರವೇ ಅಖಂಡ ದೀಪವನ್ನು, ಮಣ್ಣಿನ ದೀಪವನ್ನು ಹಚ್ತೀವಿ ಅಂತ ಅನ್ನೋರು ಈ ರೀತಿಯಲ್ಲಿ ಪರೀಕ್ಷೆಯನ್ನ ಮಾಡಿಕೊಂಡು ನಂತರವೇ ನೀವು ಅಖಂಡ ದೀಪವನ್ನು ಹಚ್ಚಬೇಕಾಗುತ್ತೆ. ಇನ್ನು ಅಖಂಡ ದೀಪವನ್ನು ಎಲ್ಲಿ ಸ್ಥಾಪನೆ ಮಾಡಬೇಕು, ಎಷ್ಟು ಬತ್ತಿಯನ್ನು ಹಾಕೊಳ್ಬೇಕು, ಜೊತೆಗೆ ಅಖಂಡ ದೀಪಕ್ಕೆ ಎಣ್ಣೆ ಒಳ್ಳೇದ ತುಪ್ಪ ಒಳ್ಳೇದ ಅಂತ ನೋಡಿದ್ರೆ ಅಖಂಡ ದೀಪಕ್ಕೆ ನೀವು ಸಾಧ್ಯ ಆದಷ್ಟು ಅಂದರೆ ಹೆಚ್ಚಾಗಿ ಗಾಳಿ ಬೀಳದೆ ಇರುವಂಥ ಜಾಗದಲ್ಲಿ, ಪ್ರದೇಶದಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು. ಶಾಂತ ಆದರೆ ಅಷ್ಟು ಶುಭವಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಸಾಧ್ಯ ಆದಷ್ಟು ದೇವರ ಮನೆಯಲ್ಲಿ ಒಂದು ಜಾಗವನ್ನ ನೋಡಿ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ನೀವು ದೀಪವನ್ನ ಹಚ್ಕೊಳ್ಬೇಕಾಗುತ್ತೆ. ಇನ್ನು ದೀಪವನ್ನು ಇಡುವಂತ ಸ್ಥಳದಲ್ಲಿ ನೀವು ಮೊದಲು ಗಂಜಲವನ್ನು ಹಾಕಿ ಅವನ್ನೆಲ್ಲ ಅಂದ್ರೆ ಆ ಜಾಗವನ್ನೆಲ್ಲ ಶುದ್ಧವನ್ನ ಮಾಡಿಕೊಂಡು ನಂತರ ಅಲ್ಲಿ ರಂಗೋಲಿಯನ್ನ ಹಾಕಿ, ಅಂದ್ರೆ ನೀವು ಅಷ್ಟದಳ ರಂಗೋಲಿ ಬೇಕಾದ್ರೂ ಹಾಕೋಬಹುದು, ಶ್ರೀಕಾರ ರಂಗೋಲಿ ಬೇಕಾದ್ರೂ ಹಾಕೋಬಹುದು. ನಂತರ ನೀವು ಅಖಂಡ ದೀಪವನ್ನ ಅಲ್ಲಿ ನೆಲದ ಮೇಲೆ ಇಡಬಾರ್ದು. ಅದರ ಬದಲಾಗಿ ಒಂದು ಪ್ಲೇಟ್ ಆಗಿರ್ಬೋದು ಅಥವಾ ಮಣೆ ಆಗಿರ್ಬೋದು, ಅದನ್ನ ಅಲ್ಲಿಟ್ಟು ಒಂದು ಸ್ವಲ್ಪ ಅಥವಾ ಧಾನ್ಯಗಳನ್ನು ಕೂಡ ಇಡ್ಬೋದು. ಅಕ್ಕಿಯ ಮೇಲೆ ಸ್ವಲ್ಪ ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ನಂತರ ನೀವು ಅದರ ಮೇಲೆ ಅಖಂಡ ದೀಪವನ್ನ ಸ್ಥಾಪನೆ ಮಾಡಬೇಕಾಗುತ್ತೆ. ಇನ್ನು ಬತ್ತಿಗಳ ಸಂಖ್ಯೆ ಎಷ್ಟಿರಬೇಕು ಅಂತ ಅಂದ್ರೆ ಸಾಧ್ಯವಾದಷ್ಟು ಜೋಡಿ ಬತ್ತಿಗಳನ್ನೇ ಹಾಕಬೇಕು. ಯಾಕಂದ್ರೆ ಅರ್ಧನಾರೇಶ್ವರರ ಒಂದು ಸಂಕೇತವಾಗಿ, ಶಿವ ಮತ್ತು ಪಾರ್ವತಿಯರ ಒಂದು ಸಂಕೇತವಾಗಿ ನೀವು ಜೋಡಿ ಬತ್ತಿಗಳನ್ನ ಹಾಕೋಬೇಕಾಗುತ್ತೆ. ನಂತರ ಅದಕ್ಕೆ ತುಪ್ಪ ಆಗ್ಲಿ ಎಣ್ಣೆ ಆಗ್ಲಿ ಯಾವ್ದು ಬೇಕಾದ್ರೂ ನೀವು ಹಾಕೋಬಹುದು, ಅದು ನಿಮ್ಮ ಒಂದು ಶಕ್ತಿ ಅನುಸಾರ. ಯಾಕಂದ್ರೆ ತುಪ್ಪವನ್ನು ಕೂಡ ಹಾಕೋಬಹುದು. ತುಪ್ಪವನ್ನ ಹಾಕಿ ನೀವು ದೀಪವನ್ನ ಹಚ್ಚಿದ್ರೆ ನೀವು ತುಪ್ಪವನ್ನ ಕರಗಿಸಿ ಎಣ್ಣೆಯ ರೂಪದಲ್ಲೇ ಮಾಡಿ ನೀವು ದೀಪವನ್ನ ಹಚ್ಚಬೇಕಾಗುತ್ತೆ. ಹಾಗೆ ಗಟ್ಟಿ ಇರುವಂತ ತುಪ್ಪವನ್ನ ಹಾಕಿ ನೀವು ದೀಪವನ್ನ ಅಂಟಿಸಿದರೆ ದೀಪ ಶಾಂತವಾಗುವ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಎಣ್ಣೆಯ ರೀತಿಯಲ್ಲಿ ಅದನ್ನ ತುಪ್ಪವನ್ನ ಕರಗಿಸ್ಕೊಂಡು ಹಚ್ಕೊಂಡ್ರೆ ಬಹಳ ಒಳ್ಳೆಯದು. ಅಥವಾ ನೀವು ಎಣ್ಣೆಯನ್ನ ಹಾಕಿ ದೀಪವನ್ನ ಹಚ್ಕೋತೀವಿ ಅಂತ ಹೇಳಿದ್ರೆ ಎಳ್ಳೆಣ್ಣೆ ಬಳಕೆ ಮಾಡಿದ್ರೆ ಬಹಳ ಒಳ್ಳೆಯದು. ನೀವು ಎಳ್ಳೆಣ್ಣೆಯನ್ನು ಬಳಕೆ ಮಾಡ್ಕೋಬಹುದು, ತುಂಬಾ ಶ್ರೇಷ್ಠ. ಇನ್ನು ದೀಪದ ಬತ್ತಿ ವಿಚಾರಕ್ಕೆ ಬಂದರೆ ನಾನೀಗಾಗಲೇ ಹೇಳಿದೆ ಜೋಡು ಬತ್ತಿಯನ್ನ ಹಚ್ಚಿ ಅಂತ. ಜೋಡು ಬತ್ತಿಯ ಉದ್ದ ಏನಿರುತ್ತೆ ನೀವು ದೀಪವನ್ನು 9 ದಿನಗಳ ಕಾಲ ಉರಿಸ್ಬೇಕು ಅಂತ ಅನ್ಕೊಂಡಿರ್ತೀರ. ಹಾಗಾಗಿ ಸಾಧ್ಯ ಆದಷ್ಟು ಒಂದು ಉದ್ದವನ್ನ ನೋಡಿಕೊಂಡು ಎಲ್ಲವನ್ನ ನೋಡಿಕೊಂಡು ನೀವು ನಂತರನೇ ನೀವು ಅಖಂಡ ದೀಪಾರಾಧನೆಯನ್ನ ಮಾಡಬೇಕಾಗುತ್ತೆ. ಇನ್ನು ಯಾರ ಮನೆಯಲ್ಲಿ ಅಖಂಡ ದೀಪಾರಾಧನೆಯನ್ನ ಮಾಡ್ತೀರಾ ಅವರ ಮನೆಯಲ್ಲಿ ಮಾಂಸಾಹಾರವನ್ನ ಮಾಡೋ ಹಾಗಿಲ್ಲ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿರುವಂತ ಆಹಾರ ಪದಾರ್ಥಗಳನ್ನು ಕೂಡ ಅವರು ತಿನ್ನೋ ಹಾಗಿಲ್ಲ. ಈಗ ನಮ್ಮ ಮನೆಯಲ್ಲಿ ಯಾರು ಇರೋಲ್ಲ, ಅವರೆಲ್ಲ ಮಾಡ್ಕೊಳ್ತಾರೆ, ನಾನು ಮಾತ್ರ ಒಂದು ಅಖಂಡ ದೀಪಾರಾಧನೆಯನ್ನು ಮಾಡ್ತೀನಿ ಅಂತ ಅಂದ್ರೆ ಖಂಡಿತವಾಗಿಯೂ ನೀವು ಕೂಡ ಮಾಡ್ಕೋಬಹುದು. ಅದರ ನೈವೇದ್ಯಕ್ಕೆ ಆಗಿರ್ಬೋದು ಎಲ್ಲವನ್ನ ಮಾಡ್ತೀವಿ ಅಂತ ಅಂದ್ರೆ ನೀವು ಅಡುಗೆ ಮನೆಯನ್ನ ಪೂರ್ತಿ ಶುದ್ಧವನ್ನ ಮಾಡಿಕೊಂಡು ಗಂಧವನ್ನ ಪ್ರೋಕ್ಷಣೆ ಮಾಡಿಕೊಂಡು ಸ್ಟವ್ ಎಲ್ಲ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು ನೀವು ಅಡುಗೆ ಆಗಿರ್ಬೋದು ನೈವೇದ್ಯ ಆಗಿರ್ಬೋದು ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಒಂದು ಸಾತ್ವಿಕ ಆಹಾರವನ್ನ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತೆಗೆದುಕೊಂಡರೆ ತುಂಬಾ ಒಳ್ಳೆಯದು. ಯಾಕೆಂದ್ರೆ ಅಖಂಡ ದೀಪವನ್ನ ಹಚ್ಚುತ್ತಾ ಇರೋದ್ರಿಂದ ಬಹಳಷ್ಟು ಒಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ನೀವು ಕೂಡ ಸಾತ್ವಿಕ ಆಹಾರವನ್ನ ತೆಗೆದುಕೊಳ್ಳಿ. ಇನ್ನು ಅಖಂಡ ದೀಪವನ್ನ ತುಪ್ಪದ ದೀಪ ಆಗಿದ್ರೆ ದೇವಿಯ ಬಲಭಾಗದಲ್ಲಿ ಇಡಿ, ಎಣ್ಣೆಯ ದೀಪ ಆಗಿದ್ರೆ ದೇವಿಯ ಎಡಭಾಗದಲ್ಲಿ ಇಡಬೇಕಾಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡಿ. ಇನ್ನು ಅಖಂಡ ದೀಪವನ್ನ ಹೇಗೆ ಸ್ಥಾಪನೆ ಮಾಡ್ಕೊಳ್ಳೋದು, ಸಂಕಲ್ಪವನ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ ಘಟ ಸ್ಥಾಪನೆಗೆ ಮತ್ತು ಕಳಸ ಸ್ಥಾಪನೆಗೆ ಹೇಳಿರುವ ಮುಹೂರ್ತವನ್ನೇ ನೀವು ಅಖಂಡ ದೀಪಾರಾಧನೆಗೆ ಸ್ಥಾಪನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ನೀವು ಗಣಪತಿಗೆ ಪೂಜೆಯನ್ನೆಲ್ಲ ಮಾಡಿಕೊಂಡು ವಿಘ್ನೇಶ್ವರನನ್ನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನ ಮಾಡಿಕೊಂಡು ನಂತರ ಗ್ರಾಮ ದೇವತೆಯನ್ನ ಪ್ರಾರ್ಥನೆ ಮಾಡಿಕೊಂಡು ನಂತರ ನಿಮ್ಮ ಇಷ್ಟ ದೇವರ ಪ್ರಾರ್ಥನೆ ಹಾಗೆ ಗುರುಗಳ ಪ್ರಾರ್ಥನೆ ಇದಿಷ್ಟನ್ನು ಮಾಡಿದ ನಂತರ ನೀವು ದುರ್ಗಾದೇವಿಗೆ ಅಖಂಡ ದೀಪವನ್ನ ಬೆಳಗಿಸೋಕೆ ಒಂದು ಉತ್ತಮವಾದ ವಿಧಾನ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಎಲ್ಲರ ಒಂದು ಆಶೀರ್ವಾದವನ್ನ ತೆಗೆದುಕೊಂಡು ನೀವು ಸಂಕಲ್ಪಕ್ಕೆ ಕುಳಿತುಕೊಳ್ಳಬೇಕಾಗುತ್ತೆ. ಸಂಕಲ್ಪಕ್ಕೆ ಕೈಯಲ್ಲಿ ಅಕ್ಷತೆ, ಹೂವು, ಬಟ್ಟಲಡಿಕೆ ಮತ್ತು ನಾಣ್ಯ ಇಷ್ಟನ್ನು ಸಹ ಹಿಡ್ಕೊಂಡು ನೀವು ಎಡಗೈಯನ್ನ ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ಬಲಗೈಯನ್ನ ಅದ್ರ ಮೇಲೆ ಇಟ್ಟಿರುವಂತ ಎಲ್ಲ ಪದಾರ್ಥಗಳನ್ನ ಬಲಗೈಯಿಂದ ಮುಚ್ಚಿಟ್ಕೊಂಡು ನೀವು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಮೊದಲು ನಿಮ್ಮ ಹೆಸರನ್ನು ಹೇಳಿ, ಹಾಗೆ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರವನ್ನು ಕೂಡ ಹೇಳ್ಕೊಳ್ಳಿ. ನಾನು ಆಶ್ಲೇಷ ಮಾಸ ಶುಕ್ಲ ಪಕ್ಷದಲ್ಲಿ ನಾನು ಶರತ್ ನವರಾತ್ರಿ ಅಥವಾ ಶರದ್ ನವರಾತ್ರಿ ಪ್ರಯುಕ್ತವಾಗಿ 9 ದಿನಗಳ ಕಾಲ ಅಥವಾ ನೀವು 5 ದಿನ ಮಾಡಿದ್ರೆ 5 ದಿನಗಳ ಕಾಲ ಅಂತ ಹೇಳ್ಕೊಳ್ಳಿ. ನನ್ನ ಕುಟುಂಬದವರಿಗೆಲ್ಲರಿಗೂ ಕೂಡ ಕ್ಷೇಮ, ಸ್ಥೈವ, ಅವನ್ಯ, ಅಸ್ತ್ರ, ಆಯುರ್, ಆರೋಗ್ಯ, ವೃದ್ಧಿ, ಐಶ್ವರ್ಯ, ಸಂಪತ್ತು, ನಿನ್ನ ಒಂದು ರಕ್ಷೆ ಎಲ್ಲವೂ ಕೂಡ ದೊರಕಲಿ ಅಂತ ಹೇಳಿ
ಸಂಕಲ್ಪವನ್ನು ನೀವು ಮಾಡಿಕೊಂಡು ಅಂದರೆ ಉದ್ಧರಣೆಯ ನೀರನ್ನು ತೆಗೆದುಕೊಂಡು 3 ಬಾರಿ ಆ ಅಕ್ಷತೆ ಏನು ಕೈಯಲ್ಲಿ ಹಿಡ್ದಿರ್ತೀರ ಅದೆಲ್ಲವನ್ನು ಕೂಡ ನೀವು ಕೆಳಗಡೆ ಬಿಡಬೇಕಾಗುತ್ತೆ. ಇಲ್ಲಿಗೆ ಸಂಕಲ್ಪ ಆಯಿತು. ನಂತರ ನೀವು ಏಕಾರ್ತಿಯಲ್ಲಿ ದೀಪವನ್ನು ಅಖಂಡ ಜ್ಯೋತಿಯನ್ನು ಬೆಳಗಿಸ್ಕೋಬೇಕಾಗುತ್ತೆ. ಹಾಗೆ ಅಖಂಡ ಜ್ಯೋತಿಗೆ ಕೆಂಪು ಹೂಗಳನ್ನು ಇಟ್ಟರೆ ಬಹಳ ಶ್ರೇಷ್ಠ. ಕೆಂಪು ಹೂಗಳನ್ನು ಇಟ್ಟು ಅಖಂಡ ಜ್ಯೋತಿಯ ಪೂಜೆಯನ್ನು ಕೂಡ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯ ಫೋಟೋ ಇದ್ದರೆ ಪಾರ್ವತಿ ದೇವಿಯ ಮುಂದೆ ಕೂಡ ನೀವು ದುರ್ಗಾ ರೂಪವಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ಬೇರೆ ಒಂದು ಚಾಮುಂಡೇಶ್ವರಿ ಫೋಟೋನ ಇದ್ದರೆ ಅದ್ರ ಮುಂದೆನೂ ಕೂಡ ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಅಲ್ಲಿ ದುರ್ಗಾ ದೇವಿಯ ಒಂದು ಸಾಂಕೇತಿಕವಾಗಿ ಅಂದರೆ ಕಳಸ ಪ್ರತಿಷ್ಠಾಪನೆಯ ಬದಲಾಗಿ ನೀವು ಅಖಂಡ ಜ್ಯೋತಿಯನ್ನ ಬೆಳಗಿಸಿರ್ತೀರ ಅಷ್ಟೇ. ಹಾಗಾಗಿ ಅಖಂಡ ಜ್ಯೋತಿಯ ಮುಂದೆಯೂ ಕೂಡ ಯಥಾ ಪ್ರಕಾರವಾಗಿ ಪೂಜೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಗಂಧದ ಕಡ್ಡಿಯಿಂದ ಪೂಜೆಯನ್ನ ಮಾಡಬೇಕಾಗುತ್ತೆ, ಹೂವನ್ನ ಸಮರ್ಪಣೆಯನ್ನ ಮಾಡಬೇಕಾಗುತ್ತೆ. ಕ್ರಮೇಣವಾಗಿ ನೀವು ಎಣ್ಣೆಯ ಒಂದು ಎಷ್ಟಿದೆ ಎಣ್ಣೆ ಇದೆಯಾ ಅಥವಾ ಪುನಃ ಹಾಕ್ಬೇಕಾ ಅಥವಾ ತುಪ್ಪವನ್ನ ಬಳಸ್ಕೋಬೇಕಾ ಮತ್ತು ಕಿಟ್ಟ ಕಟ್ಟಿದಾಗ ಹೇಗೆ ಅದನ್ನು ಸರಿ ಮಾಡ್ಕೊಳ್ಳೋದು ಎಲ್ಲವನ್ನು ಕೂಡ ನೀವು ಬಹಳ ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಹೇಗೆ ಅಂದ್ರೆ ಹಾಗೆ ಅಖಂಡ ದೀಪ ಆರೋದ್ರೂ ಕೂಡ ಅಷ್ಟು ಶುಭ ಅಲ್ಲ. ಹಾಗಾಗಿ ಎಲ್ಲದರ ಬಗ್ಗೆ ಗಮನ ಇಟ್ಕೊಂಡು ನಂತರವೇ ನೀವು ಅಖಂಡ ದೀಪವನ್ನು ಹಚ್ಕೊಳ್ಬೇಕಾಗುತ್ತೆ. ಇನ್ನು ಕೆಲಸಕ್ಕೆ ಹೋಗಿ ಬರ್ತೀವಿ ನಾವು ಪುನಃ ಅಖಂಡ ದೀಪಕ್ಕೆ ಅಂದ್ರೆ ಸಂಜೆ ಕೂಡ ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾದ್ರೆ ಸ್ನಾನವನ್ನು ಮಾಡ್ಕೊಳ್ಬೇಕಾ ಅಂತ ಅಂದ್ರೆ ಖಂಡಿತವಾಗಿಯೂ ಹೌದು. ನೀವು ಹೆಗ್ಲ ಮೇಲೆ ಅಥವಾ ಮೈ ಸ್ನಾನ ಮಾಡಿಕೊಂಡು ನಂತರವೇ ನೀವು ಪುನಃ ಸಂಜೆ ಅಖಂಡ ದೀಪಕ್ಕೆ ಪೂಜೆಯನ್ನ ಮಾಡಬೇಕಾಗುತ್ತೆ. ಹಾಗೆ ಅಖಂಡ ದೀಪಕ್ಕೆ 18 + 2 ಗೆಜ್ಜೆ ವಸ್ತ್ರವನ್ನ ಏರ್ಸ್ಕೊಳ್ಬೇಕಾಗುತ್ತೆ. ಹಾಗೆ ಅಖಂಡ ದೀಪ ಹಚ್ಬೇಕಾದ್ರೆ ನೀವು ಪ್ರತಿದಿನವೂ ಕೂಡ ಈ ದೀಪದ ಮಂತ್ರವನ್ನ ಹೇಳ್ಕೊಂಡು ಅದರ ನಂತರ ನೀವು ನಾನು ಈಗ ಹೇಳ್ಕೊಡುವ ಮಂತ್ರವನ್ನ 16 ಬಾರಿ ಹೇಳ್ಬೇಕು. ಈ 16 ಬಾರಿ ಹೇಳ್ಕೊಂಡ್ರೆ ಲಲಿತಾ ಸಹಸ್ರನಾಮ ಹೇಳಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು 16 ಬಾರಿ ಈ ಮಂತ್ರವನ್ನ ಹೇಳ್ಕೊಳ್ಳಿ. ಮೊದಲನೆಯದಾಗಿ ದೀಪವನ್ನ ಹಚ್ಚಬೇಕಾದ್ರೆ ಹೇಳುವಂತಹ ಮಂತ್ರ: ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪಾದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಂ ದೀಪೋ ಮೇ ಹರತು ಪಾಪಾನಿ ದೀಪಜ್ಯೋತಿರ್ ನಮೋಸ್ತುತೆ. ಈ ಮಂತ್ರವನ್ನ ಹೇಳ್ಕೊಂಡು ದೀಪವನ್ನ ಹಚ್ಕೊಳ್ಬೇಕು ನೀವು. ನಂತರ ದೀಪವನ್ನ ಹಚ್ಚಿದ ನಂತರ ನೀವು ಸ್ವಲ್ಪ ಕೈಯಲ್ಲಿ ಅಕ್ಷತೆಯನ್ನ ಹಿಡಿದು ಧೂಪವನ್ನ ಕೂಡ ಮಾಡಿ
ಪೂಜೆಯನ್ನೆಲ್ಲ ಮಾಡಿಕೊಂಡು ನೈವೇದ್ಯವನ್ನು ಕೂಡ ಅಂದರೆ ದೇವರಿಗೆ ದುರ್ಗಾ ಮಾತೆಗೆ ನೈವೇದ್ಯವನ್ನೆಲ್ಲ ತೋರಿಸ್ಕೊಂಡು ಯಥಾಪ್ರಕಾರವಾಗಿ ಪೂಜೆಯನ್ನೆಲ್ಲ ಮಾಡಿಕೊಂಡು ದೀಪದ ಮುಂದೆ ಪ್ರತಿದಿನ ಕುಳಿತು ಮಂತ್ರವನ್ನು ಪಠನೆ ಮಾಡೋದ್ರಿಂದನೇ
ಸಕಾರಾತ್ಮಕತೆ ಆಗಿರ್ಬೋದು ಅಥವಾ ದೈವಿ ಶಕ್ತಿ ಅಂತ ಏನು ಹೇಳ್ತೀರಾ ನೀವು, ಕಳಸವನ್ನಿಟ್ಟು ಪೂಜೆಯನ್ನು ಮಾಡಿದಷ್ಟೇ ಫಲ ನಿಮಗೆ ಬೇಕು ಅಂತ ಅಂದರೆ ಪ್ರತಿದಿನವೂ ಕೂಡ ನೀವು ದೀಪದ ಮುಂದೆ ಕುಳಿತು ಯಾವುದಾದ ಶಕ್ತಿ ಬೀಜ ಮಂತ್ರಗಳಾಗಿರ್ಬೋದು ಅಥವಾ ದುರ್ಗಾ ದೇವಿಯ ಮಂತ್ರಗಳನ್ನು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಹಾಗಾಗಿ ದೀಪದ ಮುಂದೆ ಕುಳಿತು ನೀವು ದುರ್ಗಾ ದೇವಿಯ ಮಂತ್ರಗಳ ಪಠಣೆಯನ್ನ ಮಾಡಿ, ಹಾಗೆ ಸ್ತೋತ್ರಗಳನ್ನು ಹೇಳಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿದ್ರು ಕೂಡ ಬಹಳಷ್ಟು ಒಳ್ಳೆಯದಿದೆ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹೇಳ್ಕೊಳ್ಳಿ.
ನಾನು ಈಗ ಬಹಳ ಸರಳವಾಗಿ ಹೇಳ್ಕೊಡ್ತಿದ್ದೀನಿ ಈ ಮಂತ್ರವನ್ನು, ನೀವು ಹೇಳ್ಕೋಬಹುದು. ಹಾಗೆ ಬಹಳ ಮುಖ್ಯವಾಗಿ ಪೂಜೆಗೆ ಆಗಿರ್ಬೋದು, ಮಂತ್ರ ಜಪಗಳಿಗೆ ಆಗಿರ್ಬೋದು, ವ್ರತಗಳಿಗೆ ಆಗಿರ್ಬೋದು, ನೀವು ಕೆಳಗಡೆ ಒಂದು ಮಣೆಯನ್ನಾಗಿರಲಿ ಒಂದು ಬಟ್ಟೆಯನ್ನಾಗಿರಲಿ ಹಾಕ್ಕೊಂಡೆ ನೀವು ಕೂತ್ಕೋಬೇಕಾಗುತ್ತೆ. ಯಾಕಂದರೆ ಮಂತ್ರ ಜಪಗಳನ್ನು ಮಾಡಬೇಕಾದ್ರೆ ಬಹಳಷ್ಟು ಒಂದು ಶಕ್ತಿಯು ಕೂಡ ನಮ್ಮಿಂದ ಹೊರಗೆ ಬರುತ್ತೆ. ಹಾಗೆ ಬಹಳಷ್ಟು ಶಕ್ತಿಯು ಕೂಡ ಸರಣ ಆಗುತ್ತೆ. ಹಾಗಾಗಿ ನಾವು ಮಾಡಿದಂತೆ ಯಾವುದೇ ಮಂತ್ರ ಜಪಗಳಾಗಿರ್ಬೋದು ಬಹಳಷ್ಟು ಶಕ್ತಿ ಇದೆ. ಹಾಗಾಗಿ ನೀವು ಕೆಳಗಡೆ ಯಾವುದೇ ಒಂದು ಚಾಪೆ ಆಗಲಿ ಮಣೆಯನ್ನಾಗಲಿ ನೀವು ಹಾಕೋಬೇಕು. ನಂತರ ನೀವು 16 ಬಾರಿ ಈ ಶ್ಲೋಕವನ್ನು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ದೇವಿ ದುರ್ಗಾ ಜ್ಞಾನ ಓಂ ದುರ್ಗಾ ನಾರಾಯಣಿ ಈಶಾನ ವಿಷ್ಣು ಮಾಯ ಶಿವ ಸತಿ ನಿತ್ಯ ಸತ್ಯ ಭಗವತಿ ಶರ್ವಾಣಿ ಸರ್ವ ಮಂಗಳ ಅಂಬಿಕಾ ವೈಷ್ಣವಿ ಗೌರಿ ಪಾರ್ವತಿ ಸನಾತನಿ ನಮೋ ನಮಃ. ಈ ಮಂತ್ರವನ್ನು 16 ಬಾರಿ ಹೇಳ್ಕೊಂಡ್ರೆ ಲಲಿತಾ ಸಹಸ್ರನಾಮಕ್ಕೆ ಸಮ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ಚಿದಾಗ ಅಥವಾ ಒಂದು ಕಳಸವನ್ನು ಸ್ಥಾಪನೆ ಮಾಡಿದಾಗ ಅಥವಾ ಘಟಸ್ಥಾಪನೆಯನ್ನು ಮಾಡಿಕೊಂಡಾಗ ನೀವು ಈ ಒಂದು ಶ್ಲೋಕವನ್ನು ಅಥವಾ ದೊಡ್ಡ ದೊಡ್ಡ ಶ್ಲೋಕವನ್ನು ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಯಾರಿಗೆ ಹೇಳ್ಕೊಳ್ಳೋದಕ್ಕೆ ಆಗಲ್ಲ ಬರಲ್ಲ ಅಂತವ್ರು ಈ ಸರಳವಾದ ಶ್ಲೋಕವನ್ನು 16 ಬಾರಿ ಹೇಳ್ಕೊಳ್ಳಿ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಮಂತ್ರವನ್ನು ಪಠನೆ ಮಾಡಿ ಆದ ಮೇಲೆ ಕಡೆಗೆ ದೇವಿಗೆ ಹೂವು ಅಕ್ಷತೆಯನ್ನು ಸಮರ್ಪಣೆ ಮಾಡಿದರೆ ಬಹಳ ಒಳ್ಳೆಯದು. ಇನ್ನು ದೇವಿಯ ಒಂದು ಬೀಜ ಮಂತ್ರವನ್ನು ಹೇಳೋದಾದ್ರೆ ಓಂ ಧೂಮ್ ದುರ್ಗಾಯೇ ನಮಃ. ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಆಗಿರ್ಬೋದು ಅಥವಾ 1008 ಬಾರಿ ಆಗಿರ್ಬೋದು. ಒಟ್ಟಿನಲ್ಲಿ ನಾನೀಗಾಗಲೇ ತಿಳಿಸಿರೋ ಹಾಗೆ ಮೊದಲನೆಯ ದಿನ ಸಂಕಲ್ಪ ಬಹಳ ಮುಖ್ಯ. ಹಾಗಾಗಿ ಮೊದಲನೆಯ ದಿನ ನೀವು ಸಂಕಲ್ಪವನ್ನ ಮಾಡಿಕೊಂಡು ಎಲ್ಲವನ್ನ ಕೂಡ ಪ್ರತಿದಿನ ನಡೆಸ್ಕೊಂಡು ಹೋದ್ರೆ ಸಾಕು. ಇನ್ನು ಅಕಸ್ಮಾತ್ ಏನಾದ್ರೂ ಅಖಂಡ ದೀಪ ಶಾಂತ ಆದ್ರೆ ಏನ್ ಮಾಡೋದು ಅಂತ ನೋಡಿದ್ರೆ, ಯಾಕಂದ್ರೆ ಆದಷ್ಟು ಅಖಂಡ ದೀಪವನ್ನ ಶಾಂತವಾಗೋಕೆ ನಾವು ಬಿಡಬಾರ್ದು, ಅದಷ್ಟು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಾಕಷ್ಟು ಜಾಗ್ರತೆಯನ್ನ ವಹಿಸಿ ಒಂದು ಅಖಂಡ ದೀಪವನ್ನ ಹಚ್ಕೋಬೇಕಾಗುತ್ತೆ. ಮಕ್ಕಳಾಗಿರ್ಬೋದು, ಅದ್ರ ಹತ್ರ ಹೋಗದೆ ಇರೋ ರೀತಿಯಲ್ಲಿ ನೀವು ಮಕ್ಕಳನ್ನ ದೂರ ಇಡಬೇಕಾಗುತ್ತೆ. ಅಥವಾ ಗಾಳಿ ಹೆಚ್ಚಾಗಿ ಬರುವಂತ ಒಂದು ಜಾಗ ಇದ್ರೆ ನೀವು ಅದ್ರ ಮೇಲೆ ಒಂದು ಚಿವಣಿ ಆಗಿರ್ಬೋದು. ಒಟ್ಟಿನಲ್ಲಿ ಅಖಂಡ ದೀಪವನ್ನು ಸಂಪೂರ್ಣವಾಗಿ ನಾವು ಉರ್ಸೋಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಕೂಡ ಮಾಡಿ ಅಖಂಡ ಜ್ಯೋತಿಯನ್ನು ನಾವು ಅಲ್ಲಿ ಬೆಳಗಿಸ್ಬೇಕು. ಅದಕ್ಕೂ ಬಿಟ್ಟು ಅಕಸ್ಮಾತ್ ಆಗಿ ಅಖಂಡ ದೀಪ ಶಾಂತವಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ದುರ್ಗಾ ಮಾತೆಯಲ್ಲಿ ಕ್ಷಮೆಯನ್ನ ಕೇಳಿ ತಪ್ಪು ಕಾಣಿಕೆಯನ್ನ ಕಟ್ಟಬೇಕಾಗುತ್ತೆ. ಅಂದ್ರೆ ದೇವಿಯಲ್ಲಿ ನೀವು ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ನನಗೆ ಗೊತ್ತೋ ಗೊತ್ತಿಲ್ಲದೇನೆ ಈ ಒಂದು ತಪ್ಪು ನಡೆದಿದೆ, ದಯವಿಟ್ಟು ಇದನ್ನ ಕ್ಷಮಿಸು ಅಂತ ಹೇಳಿ ನೀವು ಪುನಃ ಒಂದು ತಪ್ಪು ಕಾಣಿಕೆ ಅಂದ್ರೆ ಒಂದು ಹಳದಿ ಬಟ್ಟೆಯಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮ ಅಕ್ಷತೆಯನ್ನ ಹಾಕಿ ಅಲ್ಲಿ ಒಂದು ಕಾಣಿಕೆ ಅಂದ್ರೆ ಒಂದು ಕಾಯಿನನ್ನು ಅಲ್ಲಿ ತೊಳೆದು ಹಾಕಿ ಅದನ್ನು ಕಟ್ಟಿ ನೀವು ದೇವಿಯ ಹತ್ತಿರ ಇಡಬೇಕಾಗುತ್ತೆ. ನಂತರ ನೀವು ಒಂದು ಅಖಂಡ ದೀಪವನ್ನ ಪುನಃ ಹಚ್ಕೊಳ್ಬಹುದು. ಈ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಇನ್ನು ಕಡೆಯದಾಗಿ ನಾವು ಹೊರಗಡೆ ಎಲ್ಲಾದ್ರೂ ಹೋಗ್ಬಹುದಾ ಅಂದರೆ ಅಖಂಡ ದೀಪವನ್ನು ಹಚ್ಚಿದಾಗ ಮನೆಯನ್ನು ಬಿಟ್ಟು, ಅಂದರೆ ಯಾರು ಅಖಂಡ ದೀಪವನ್ನ ಹಚ್ಚಿರ್ತೀರ ಅವರ ಮನೆಯಲ್ಲಿ ಯಾರಾದ್ರೂ ಒಬ್ರು ಇರಲೇಬೇಕು. ಯಾಕಂದ್ರೆ ಅಖಂಡ ದೀಪವನ್ನ ಹಚ್ಚಿ ಅವರ ಮನೆಯಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡಿ ಅಥವಾ ಘಟಸ್ಥಾಪನೆಯನ್ನ ಮಾಡಿ ಎಲ್ಲರೂ ಕೂಡ ಮನೆಯನ್ನು ಬೀಗ ಹಾಕಿ ಹೋಗುವ ಹಾಗೆ ಇಲ್ಲ. ಹಾಗಾಗಿ ಅಖಂಡ ದೀಪವನ್ನ ಹಚ್ಚಿದ್ರೆ ಸಾಧ್ಯವಾದಷ್ಟು ಮನೆಯಲ್ಲಿ ಯಾರು ಒಬ್ರು ಇರಲೇಬೇಕು. ಇನ್ನು ಕಡೆಯದಾಗಿ ಪೂಜೆಯ ಸಮರ್ಪಣೆಯನ್ನ ಹೇಗೆ ಮಾಡಬೇಕು? ಅಖಂಡ ದೀಪವನ್ನ ನಾವು ಶಾಂತ ಮಾಡಬೇಕಾಗುತ್ತಾ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಅಖಂಡ ಜ್ಯೋತಿಯನ್ನು 9 ದಿನಗಳ ಕಾಲ ನೀವು ಬೆಳಗಿಸಿದ್ಮೇಲೆ ಅಥವಾ ನಂತರ ನೀವು ಎಷ್ಟು ದಿನಗಳ ಕಾಲ ಸಂಕಲ್ಪವನ್ನ ಮಾಡ್ಕೊಂಡಿರ್ತೀರ ಅದಷ್ಟು ದಿನಗಳ ಕಾಲ ಸಂಕಲ್ಪ ಮುಗಿದ್ಮೇಲೆ ಯಾರಾದ್ರೂ ಅಂದ್ರೆ ಮುತ್ತೈದೆಯರಿಗೆ ಅವತ್ತು ಕಡೆ ದಿನ 5 ಜನ ಮುತ್ತೈದೆಯರಿಗೆ ಅಥವಾ 9 ಜನ ಮುತ್ತೈದೆಯರಿಗೆ ಮನೆಗೆ ಕರೆದು ಒಂದು ಅರಿಶಿಣ ಕುಂಕುಮ ನಿಮ್ಮ ಯಥಾಶಕ್ತಿ ಎಲೆ ಅಡಿಕೆ ಹಣ್ಣು ದಕ್ಷಿಣೆಯನ್ನ ಇಟ್ಟು ಅವರಿಗೆ ಕುಂಕುಮವನ್ನ ಕೊಟ್ಟು ಕೈಯಲ್ಲಿ ಅಕ್ಷತೆಯನ್ನ ಹಿಡಿದುಕೊಂಡು ನೀವು ದೇವಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಳ್ಳಬೇಕು. ನನ್ನ ಶಕ್ತಿ ಅನುಸಾರವಾಗಿ ನಾನು ನಿನಗೆ ಅಖಂಡ ಜ್ಯೋತಿ ನಿನ್ನ ಒಂದು ಪ್ರತಿರೂಪವಾಗಿ ಅಖಂಡ ಜ್ಯೋತಿ ಬೆಳಗಿಸಿ ಒಂದು ನನ್ನ ಮನೆಯಲ್ಲಿ ನಿನ್ನ ಆರಾಧನೆಯನ್ನ ಮಾಡಿದ್ದೀನಿ, ನನಗೆ ನಿನ್ನ ಆಶೀರ್ವಾದವನ್ನು ಕೊಡು, ನಮ್ಮ ಮನೆಯಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಯನ್ನ ದೂರ ಮಾಡು ಅಂತ ಹೇಳಿ ನೀವು ದುರ್ಗಾದೇವಿಗೆ ನಿಮ್ಮ ಕೈಯಲ್ಲಿರುವ ಅಕ್ಷತೆ ಹೂವನ್ನ ಸಮರ್ಪಣೆ ಮಾಡಬೇಕಾಗುತ್ತೆ. ನಂತರ ನೀವು ಆ ದೀಪವನ್ನ ಕದಲಿಸೋದಾಗಿರ್ಬೋದು ಅಥವಾ ಶಾಂತ ಮಾಡೋದಾಗಿರ್ಬೋದು, ಅದೇನು ಮಾಡೋ ಅವಶ್ಯಕತೆ ಇಲ್ಲ. ಅದಾಗದೆ ದೀಪ ತಣ್ಣಗಾದ್ಮೇಲೆ ಅದು ಶಾಂತ ಆದ್ಮೇಲೆ ನೀವು ಆ ದೀಪವನ್ನ ಎತ್ತಿ ಇಟ್ಕೊಳ್ಬಹುದು. ಈ ರೀತಿಯಾಗಿ ಒಂದು ನವರಾತ್ರಿಯಲ್ಲಿ ಅಖಂಡ ಜ್ಯೋತಿ ಅಥವಾ ಅಖಂಡ ದೀಪಾರಾಧನೆಯನ್ನ ಬೆಳಗಿಸೋದು ಅಂತ ಹೇಳ್ತಾರೆ. ಸಂಪೂರ್ಣವಾಗಿ ನನಗೆ ಗೊತ್ತಿರುವುದನ್ನ ತಿಳಿದುಕೊಂಡು ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye friends.